ಮಾಡ್ಕೊಟ್ರೆ ಅವ್ರು ಮತ್ತೆ ಮಾಡ್ಕೊಂತಾರೆ.
ಏ ತಹಸೀಲ್ದಾರ್ ಅಲ್ಲಿದ್ದಾರೆ, ಬಾ ಇಲ್ಲ ಅಲ್ಲಿ ಮಾತಾಡ್ಸೋ.
ಕರ್ಕೊಂಬಂದು ನಿಲ್ಸಿಲ್ಲ ಅವ್ರನ್ನ.
ರಾಷ್ಟ್ರೀಯ ಹೆದ್ದಾರಿ 169 ಪಕ್ಕದಲ್ಲಿದ್ದಂತಹ ಕಟ್ಟಡಗಳು ನೆಲಸಮ ಮಾಡಿದ್ದು, ಈ ವೇಳೆ ಹೈಡ್ರಾಮವೇ ಸೃಷ್ಟಿಯಾಗಿದೆ. ಶೃಂಗೇರಿಯ welcome gate ಬಳಿ ದಾಖಲೆ ಇರದ ಮನೆ ಮತ್ತು ಅಂಗಡಿಗಳ ತೆರವು ಕಾರ್ಯಾಚರಣೆಯನ್ನ ತಹಶೀಲ್ದಾರ್ ನೇತೃತ್ವದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇಂದು ಮಾಡಿದೆ. ಈ ವೇಳೆ ಅಂಗಡಿ ಮಾಲೀಕರು ತೆರವು ಮಾಡದಂತೆ ಪಟ್ಟು ಹಿಡಿದಿದ್ದು, ಈಗಲೇ ತೆರವು ಮಾಡಬೇಡಿ, ಸ್ಥಳಾಂತರಕ್ಕೆ ಸಮಯ ನೀಡಿ, ಜೊತೆಗೆ ಹೆಚ್ಚಿನ ಪರಿಹಾರ ನೀಡಬೇಕು ಅಂತ ಅಂಗಡಿ ಮಾಲೀಕರು ಒತ್ತಾಯಿಸಿದ್ದಾರೆ.
ಏ ಕರ್ಕೊಂಬರಪ್ಪ ಇಲ್ಲಿ ಬೇಗ, ಕಾಯ್ತೀನಿ ಬೇಡ ಇಲ್ಲಿ. ನಂಗೆ ಕೆಲ್ಸಿಲ್ವಾ ಮಳೆ ಬಂದಿದ್ದ ನಿನ್ ಜೊತೆ?
ಏ ತಹಸೀಲ್ದಾರ್ ಅಲ್ಲಿದ್ದಾರೆ, ಬಾ ಇಲ್ಲ ಅಲ್ಲಿ ಮಾತಾಡ್ಸೋ.
ಕರ್ಕೊಂಬಂದು ನಿಲ್ಸಿಲ್ಲ ಅವ್ರನ್ನ.
ಕಳೆದ 3 ವರ್ಷಗಳಿಂದ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಕಾಮಗಾರಿ ನಡೀತಾ ಇದ್ದು, ಅಂದಿನಿಂದ ಅಂಗಡಿಗಳನ್ನ ತೆರವು ಮಾಡುವಂತೆ ಹೆದ್ದಾರಿ ಪ್ರಾಧಿಕಾರ ಹಲವಾರು ನೋಟಿಸ್ಗಳನ್ನ ನೀಡಿದೆ. ಅಲ್ಲದೆ ಪರಿಹಾರ ಹಣ ಕೂಡ ಅಂಗಡಿ ಮಾಲೀಕರಿಗೆ ನೀಡಲಾಗಿದೆ. ನೋಟಿಸ್ ನೀಡಿದ 7 ದಿನದ ಒಳಗಾಗಿ ಉತ್ತರಿಸಬೇಕಿತ್ತು. ಆದರೆ ಇಂದು ತೆರವು ಕಾರ್ಯಾಚರಣೆ ವೇಳೆ ಹೈ ಡ್ರಾಮಾವನ್ನೇ ಸೃಷ್ಟಿಸಿದ್ದಾರೆ.
ಏ ತಹಸೀಲ್ದಾರ್ ಅವ್ರು ಎಲ್ಲಿ ತಹಸೀಲ್ದಾರ್ ಈಗ ಬಂದಿದ್ರಲ್ಲ ಸರ್ ಇಲ್ಲಿ.
ಏ ಕರ್ಕೊಂಬರಪ್ಪ ಇಲ್ಲಿ ಬೇಗ, ಕಾಯ್ತೀನಿ ಬೇಡ ಇಲ್ಲಿ. ನಂಗೆ ಕೆಲ್ಸಿಲ್ವಾ ಮಳೆ ಬಂದಿದ್ದ ನಿನ್ ಜೊತೆ?
ಏ ತಹಸೀಲ್ದಾರ್ ಅಲ್ಲಿದ್ದಾರೆ, ಬಾ ಇಲ್ಲ ಅಲ್ಲಿ ಮಾತಾಡ್ಸೋ.
ಕರ್ಕೊಂಬಂದು ನಿಲ್ಸಿಲ್ಲ ಅವ್ರನ್ನ.
ಎಲ್ಲ ಲೋಡ್ ಮಾಡ್ಕೊಡ್ತಾರೆ ನಿಮಗೆ, ಟಿಪ್ಪರ್ಗೆ ಲೋಡ್ ಮಾಡ್ತಾರೆ. ನೀವು ಬನ್ನಿ ಈ ಕಡೆ, ಟಿಪ್ಪರ್ಗೆ ಲೋಡ್ ಕರು.
ಈ ಮನೆ ಸರ್ ಅವರು.
ಲೋಡ್ ಮಾಡಿ ಟಿಪ್ಪರ್ಗೆ ಎಲ್ಲಿ ಬೇಕೋ ಅಲ್ಲಿಗೆ ಹಾಕೊಡ್ತಾರೆ. ನೀವು ಈ ಕಡೆ ಬನ್ನಿ, ನೀವು ಎಲ್ಲಿ ಹೇಳ್ತೀರೋ ಅಲ್ಲಿಗೆ ಹಾಕೊಡ್ತಾರೆ ಹೋಗಿ.
ಏ ಈ ಕಡೆ ಬರ್ರಿ, ಅಲ್ಲಿ ತಹಸೀಲ್ದಾರ್ ಹತ್ರ ಮಾತಾಡ್ತಾರೆ.
ಮುಗ್ದೋಗಿ ಕತೆ, ಬನ್ನಿ ನೀವು ಈಗ ಇನ್ನೇನು ಮಾತಾಡಿ ಉಪಯೋಗ ಇಲ್ಲ.
ಲೇಬರ್ಸ್
ಮಾಡ್ಕೊಟ್ರೆ ಅವ್ರು ಮತ್ತೆ ಮಾಡ್ಕೊಡ್ತಾರೆ.
ಮಣ್ಣು ಬಿಡಿ, ಆಮೇಲೆ ತೆಗಿಬೋದು.
ಮಣ್ಣು ಆಮೇಲೆ ತೆಗಿಬೋದು.
ಇದು
ಮುಂದ ಸ್ವಾಮಿ, ನೀನು ಸ್ವಲ್ಪ ಮುಂದ.
ಕನೆಕ್ಟ್ ಆಯ್ತಲ್ಲ.
ಮನೆಗೆ ಹಾಕ್ಲ ಬಕೆಟು?
ಪುನೀತ್ ಸರ್.
ಮನೆಗೆ ಹಾಕ್ಲ ಸರ್?
ಅಲ್ಲ, ಡಿಸ್ಕನೆಕ್ಟ್ ಆಗಿದೆ.
JCB ಎಲ್ಲೋದ ಅವನು? ನಮ್ಮ ನಾವು ಖಾಲಿ ಮಾಡಿ ಹೇಳ್ಕೊಂಡು ಎಲ್ಲ ಇಡೀ ಸಾಲ ಪರ್ಮಿಟ್ ಬಿಟ್ಟು ನಾನು ಏನು ಹೇಳ್ಬೇಕು, ನೀವು ಅವ್ರ ಹತ್ರನೇ ಹೇಳಿ.
ಸಾಬ್ರೆ ಸಾಬ್ರೆ ಸಾಬ್ರೆ, ಅವ್ರು ಬಿಡಲ್ಲ, ಒಂದ್ ಗಾಡಿ ತರಿಸಿ ಖಾಲಿ ಮಾಡಿ.
ನಂದು ಏನು ನಡೆಯಲ್ಲ. ಯಾಕಂದ್ರೆ ನಮ್ಮ ಖಾಲಿ ಮಾಡ್ತೀವಿ, ನಮ್ಮ ಲೇಬರ್ ಕೊಡ್ತೀವಿ ಪಟ್ಟ ಅಂತ 5 ನಿಮಿಷ ಖಾಲಿ ಮಾಡ್ತೀವಿ. ನಮ್ಮ ಲೇಬರ್ ಕೊಡ್ತೀವಿ. ಏ ಹೋಗ ಎಲ್ಲ ಹೋಗು.
ಈ ಕಡೆ ಬನ್ನಿ.
Bike
ಆ ಬೈಕ್ ಯಾರು ತೆಗೀರಿ bike.
Shri BGS Science and Commerce PU College, Sringeri. 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.